ನಮಸ್ತೆ ಎಲ್ರಿಗೂ, Nesara kannadavlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಮೊದಲಿಗೆ ನನ್ನ ಪರಿಚಯ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಹೆಸರು ಕಾವ್ಯ ಅಂತ ಹೇಳ್ಬಿಟ್ಟು ನಾನು ಕೋಟೆನಾಡು ಚಿತ್ರದುರ್ಗದವಳು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಯಾವೆಲ್ಲ ಥರದ ವೀಡಿಯೋಸ್ ನೋಡೋಕ್ಕೆ ಸಿಗುತ್ತೆ ಅಂತ ಹೇಳಿದ್ರೆ, ರೆಸಿಪಿ ವೀಡಿಯೋನ ನಾನು ಶೇರ್ ಮಾಡ್ತೀನಿ, ಮತ್ತು ಟ್ರಾವೆಲಿಂಗ್ ವೀಡಿಯೋಸ್ ಇರುತ್ತೆ, DIYs video ಇರುತ್ತೆ, ಮತ್ತು ಈ ಸರ್ಕಾರದ ಕೆಲವೊಂದು ಯೋಜನೆಗಳು ಏನಿದೆ, ಅನ್ನಭಾಗ್ಯ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಈ ಥರದ ಯೋಜನೆಗಳ ಅಪ್ಡೇಟನ್ನು ನಾನು ತಿಳಿಸ್ತೀನಿ ನನ್ನ ಲಾಗ್ಸಲ್ಲಿ. ಹಾಗೆ ಡೈಲಿ ರೊಟೀನ್ ಲಾಗ್ಸ್ ಇರುತ್ತೆ. ಅದರ ಜೊತೆಗೆ ರೈತರಿಗೆ ಸಂಬಂಧಪಟ್ಟಿರೋದು ಮತ್ತು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರೋದು ಕೆಲವೊಂದು ಉಳಿತಾಯದ ಸ್ಕೀಮ್ಗಳು, ಸರ್ಕಾರ ಮಾಡಿರುವಂತಹ ಕೆಲವೊಂದು ವಿಮೆ ಇರ್ಬೋದು, ಆ ಥರದ್ದು ಉಳಿತಾಯದ ಸ್ಕೀಮ್ಗಳಿರ್ಬೋದು, ರಿಲೇಟೆಡ್ ಟು ರೈತರಿರ್ಬೋದು, ಹೆಣ್ಮಕ್ಳಿರ್ಬೋದು, ಆ ಥರದ ವೀಡಿಯೋಸ್ನ ನಾನು ಶೇರ್ ಮಾಡ್ತೀನಿ. ಒಟ್ಟಾರೆಯಾಗಿ ನನ್ನ ಈ Nesara kannadavlogs YouTube ಚಾನಲ್ಲಿಂದ ಬರೀ ರೊಟೀನ್ ಲಾಗ್ಸ್ ಅಲ್ದಿರ ಜನರಿಗೆ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನ್ ನನ್ನ ಚಾನಲ್ನಲ್ಲಿ ನಾನು ಕೊಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಇದಿಷ್ಟು ನನ್ನ ಪರಿಚಯ. ಈ ವಿಡಿಯೋದಲ್ಲಿ ಯಾವುದೇ ಥರದ ಲಾಗ್ಸ್ ಇರಲ್ಲ, ಜಸ್ಟ್ ಪರಿಚಯ ಅಷ್ಟೇ ಇರುತ್ತೆ. ದಯವಿಟ್ಟು ನನ್ನ ಚಾನಲ್ನ subscribe ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಾನು ಬರ್ತೀನಿ. ಇನ್ನೊಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋನ ನೆಕ್ಸ್ಟ್ ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಚಾನಲ್ನ subscribe ಮಾಡಿ and thank you so much.